ಮತ್ತೆ ಏನು ಅಂತ ಕೇಳಿದ್ರೆ, ತಮ್ಮೆಲ್ಲರಿಗೂ ಕೂಡ ವಿನಂತಿ, ಇವತ್ತಿನ ದಿನ ಸುತ್ತಮುತ್ತಲಿನ ಹತ್ತಳ್ಳಿಯ ಜನವೆಲ್ಲರೂ ಕೂಡ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಹಾಗಾಗಿ ತಾವೆಲ್ಲರೂ ಕೂಡ ಕೊಟ್ಟಿರುವ
ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ಒಂದ್ಸಲ ಜೋರಾದ ಚಪ್ಪಾಳೆಯನ್ನು ತಟ್ಟಬೇಕು. ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಒಂದೇ. ಎಲ್ಲ ಯೋಧರಿಗೆ ಭಕ್ತಿಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸೋಣ. ಅದೇ ರೀತಿಯಲ್ಲಿ ಇವತ್ತಿನ ದಿನ ಅತಿಥಿಗಳಾಗಿ.
ಪಟ್ಟಾಧಿಕಾರ ಮಹೋತ್ಸವ ಎಷ್ಟು ದಿವಸಗಳ ಕಾಲ ನಡೀತದೆ?
ಹಾಂ,
ಸೈನ್ಯದಲ್ಲಿ
ಇದು ಇಪ್ಪತ್ತೊಂದು ದಿನಗಳ ಕಾಲ ನಡೀತಾ ಇದೆ ರೀ. ಈಗ ಆ್ಯಕ್ಚುಲಿ ಇವತ್ತಿನ ಹಿಡ್ಕೊಂಡು ಏಳನೇ ತಾರೀಕು, ಎಂಟನೇ ತಾರೀಕು, ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು ಇವತ್ತು ವಿಶೇಷ ಕಾರ್ಯಕ್ರಮಗಳು.
ಸೇರ್ಪಡೆಯಾದಾಗ ಅಲ್ಲಿ ಶಿಸ್ತು, ಕರ್ತವ್ಯ ಪ್ರಜ್ಞೆ, ದೇಶ ಪ್ರೇಮ, ರಾಷ್ಟ್ರಭಕ್ತಿ ಇವೆಲ್ಲ ತನ್ನಿಂದ ತಾನಾಗೆ ಅಲ್ಲಿ ನಮ್ಮ ಕೊಡುವ ತರಬೇತಿಯಲ್ಲಿ ಬರುತ್ತದೆ.
ಇವತ್ತು ಏಳನೇ ತಾರೀಕು ಎಲ್ಲ ನಮ್ಮ ರೈತರಿಗೆ ಮತ್ತು ಯೋಧರಿಗೆ ಸನ್ಮಾನ ಕಾರ್ಯಕ್ರಮ ಇತ್ತು. ಮತ್ತು ಇವತ್ತು ಶ್ರೀ ಶರಣ ಬಸವೇಶ್ವರ ಪುರಾಣ ಮಂಗಲ ಕಾರ್ಯಕ್ರಮ ಇತ್ತು.
ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ
ಈಗ ನಾಳೆ ನಾಳೆ ಸಾಂಸ್ಕೃತಿಕ ಕಾರ್ಯಕ್ರಮ ಅದ ರೀ ಎಂಟನೇ ತಾರೀಕು.
ಈಗ ಭಾರತ ದೇಶ ವಿಶ್ವದಲ್ಲಿಯೇ ಶ್ರೇಷ್ಠ ಮಟ್ಟದ ಒಂದು ಸೇನಾಪಡೆ ಹೊಂದಿರುವ ದೇಶ.
ಒಂಬತ್ತನೇ ತಾರೀಕಿಗೆ ಐದು ಸಾವಿರ ಒಂದು ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ ಅದ.
ಭಾರತ ದೇಶ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಆಯಿತು. ಹದಿನಾಲ್ಕು ವರ್ಷಗಳಲ್ಲಿ ಚೈನಾ ಜೊತೆ ಯುದ್ಧ ಆಯಿತು.
ನಮ್ಮ ಶ್ರೀಮಠದ ಕಡೆಯಿಂದ ಎಲ್ಲ ನಮ್ಮ ನಿಂಬರ್ಗ ಗ್ರಾಮದ ಸುತ್ತ ಮತ್ತು ಹಳ್ಳಿ ಎಲ್ಲದು ತವರ ಮನೆಯ ಹುಡುಗರ ಅಂಥೇಳಿ ಮುತ್ತೇವ್ರದ್ದು ಒಂದು ಸೇವಾ ಮಾಡ್ತಾ ಇದ್ದಾರೆ.
ಆ ಯುದ್ಧದಲ್ಲಿ ಭಾರತ ಹೀನಾಯವಾಗಿ ಸೋಲನ್ನು ಅನುಭವಿಸಿತು. ಕಾರಣ ಏನು ಗೊತ್ತೇ? ಆಗಿನ ಕಾಲದಲ್ಲಿ ಸಂಖ್ಯಾಬಲದ ಕಡಿಮೆ, ಅಂದರೆ ಸೈನಿಕರ ಸಂಖ್ಯಾಬಲ ಕಡಿಮೆ ಇತ್ತು.
ಮತ್ತು ಹತ್ತನೇ ತಾರೀಕು ಮುತ್ತೇವ್ರು ನಮ್ಮ ಶ್ರೀ ಶಿವಲಿಂಗ ದೇವರ ಪಟ್ಟಾಭಿಷೇಕ ಕಾರ್ಯಕ್ರಮ ಅದ.
ಸ್ವಾತಂತ್ರ್ಯ ಆಗಿ ಒಂದು ಹನ್ನೆರಡು ವರ್ಷ ಆಗಿತ್ತು. ಆಧುನಿಕ ಯುದ್ಧೋಪಕರಣಗಳು ಆಗಿನ ಕಾಲದಲ್ಲಿ ಇರಲಿಲ್ಲ.
ಅಲ್ಲಿಂದ ಎಲ್ಲ ಪ್ರಸಾದ, ಎಲ್ಲ ಜನಸಂಖ್ಯೆ ಈಗ ನೋಡ್ತಾ ಇದ್ದೀರಿ ನೀವು.
ತದನಂತರ ನಡೆದ ಮೂರು ಯುದ್ಧಗಳು, ಹತ್ತೊಂಬತ್ತು ನೂರ ಅರವತ್ತೈದು ಇಂಡೋ ಪಾಕ್ ವಾರ್, ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಬಾಂಗ್ಲಾದೇಶ ವಿಮೋಚನಾ ಯುದ್ಧ, ಮತ್ತೆ ಕಾರ್ಗಿಲ್ ಯುದ್ಧ.
ಇಲ್ಲಿ ನಮ್ಮ ಕಲಬುರಗಿ ಜಿಲ್ಲಾದಾಗೆ ಫಸ್ಟ್ ಮೊದಲ ಬಾರಿಗೆ ಈ ಥರ ನಮ್ಮ ಶಿವಲಿಂಗ ದೇವರ ಒಂದು ಅದ್ಭುತ ಪಟ್ಟಾಭಿಷೇಕ ಕಾರ್ಯಕ್ರಮ ನಡೀತದೆ ನಿಂಬರ್ಗ ಗ್ರಾಮದಲ್ಲಿ. ಆಳಂದ್ ತಾಲೂಕಿನಾಗೆ ಒಂದು ವಿಶೇಷ ಒಂದು ಪಟ್ಟಾಭಿಷೇಕ ಕಾರ್ಯಕ್ರಮ ಏನು ನಡೀತದ ಅಂದ್ರೆ ಅದು ನಮ್ಮ ನಿಂಬರ್ಗ ಗ್ರಾಮದಲ್ಲಿ ನಡೀತಾ ಇದೆ.
ಈ ಮೂರು ಯುದ್ಧದಲ್ಲಿ ಭಾರತ ದೇಶ ಅಭೂತಪೂರ್ವ ಪೂರ್ವ ಜಯ ಸಾಧಿಸಿತು. ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ
ಹಾಗಾಗಿ ಎಲ್ಲ ಸುತ್ತಮುತ್ತಿನ ಹಳ್ಳಿಯವರು ಮತ್ತು ಗುಲ್ಬರ್ಗ ಜಿಲ್ಲಾ ಆಳಂದ್ ತಾಲೂಕದವರು, ನಿಂಬರ್ಗ ಗ್ರಾಮದವರು ಎಲ್ಲ ಪಕ್ಷಾತೀತವಾಗಿ ಯಾವುದೇ ಅದು ಇದು ಭಿನ್ನಾಭಿಪ್ರಾಯ ಇರಲಾರ್ದೆ ಈ ಒಂದು
ಭಾರತ ದೇಶಕ್ಕೆ ಏನು ಸೈನ್ಯ ಇದೆ, ಆ ಸೈನ್ಯದಲ್ಲಿ
ಹೇಗಿದೆ ಅಂದರೆ
ಅದ್ಭುತ ಕಾರ್ಯಕ್ರಮಕ್ಕೆ ಎಲ್ಲರೂ ಶೋಭೆ ತಂದು ಕೊಟ್ಟರ. ಎಲ್ಲರಿಗೂ ನನ್ನ ಮಠದ ವತಿಯಿಂದ ಹಾಗೂ ನಿಂಬರ್ಗ ಗ್ರಾಮ ವತಿಯಿಂದ ಅನಂತ ಅನಂತ ಧನ್ಯವಾದಗಳು ಹೇಳ್ತೀನಿ.
ಕಾಸ್ಟ್ ಬೇಸಿಸ್ ರೆಜಿಮೆಂಟ್ಗಳಿವೆ. ಅಲ್ಲಿ ಯಾವುದೇ ಈಗ ಬೇರೆ ಬೇರೆ ಇಲಾಖೆಗಳಲ್ಲಿ ರಾಜ್ಯದಲ್ಲಿ ಏನು ರಿಸರ್ವೇಷನ್ ಇರ್ತದಲ್ಲ, ಮಿಲಿಟರಿಯಲ್ಲಿ ಭರ್ತಿಗೆ ಭರ್ತಿ ಮಾಡಿ ಆಗಲಿಕ್ಕೆ ರಿಸರ್ವೇಷನ್ ಇಲ್ಲ, ಮೀಸಲಾತಿ ಇಲ್ಲ.
ಇನ್ನ ಏ ನಾಳೆಗೆ ಎಂಟನೇ ತಾರೀಕು, ಒಂಬತ್ತನೇ ತಾರೀಕು, ಹತ್ತನೇ ತಾರೀಕು ಬಿ ಇದೇ ರೀತಿ ಎಲ್ಲ ಜನಸಂಖ್ಯೆ ಬಹಳಷ್ಟು ಜನ ಬಂದು ಇದು ಒಂದು ಅದ್ಭುತ ಒಂದು ಕಾರ್ಯಕ್ರಮವನ್ನು ಯಶಸ್ಸು ಮಾಡಿಕೊಡ್ಬೇಕಂತ ನಿಮ್ಮ ಮೂಲಕ
ದೈಹಿಕ ಸಾಮರ್ಥ್ಯ, ಶಾರೀರಿಕ ಸಮಾ ಸಾಮರ್ಥ್ಯ ಮತ್ತು ಅವನ ಪರೀಕ್ಷೆ,
ಈಗ ಈ ವಿಶೇಷ ಒಂದು
ವಿನಂತಿ ಮಾಡ್ತೀನಿ.
ಲಿಖಿತ ಪರೀಕ್ಷೆ ಸಾಮರ್ಥ್ಯ
ಪಟ್ಟಾಧಿಕಾರ ಮಹೋತ್ಸವದಲ್ಲಿ
ಹಾಂ,
ಇವನ್ನು ನೋಡಿ ಅವನಿಗೆ ಮಿಲಿಟರಿಯಲ್ಲಿ ಭರ್ತಿ ಮಾಡ್ಕೋತಾರೆ ವಿನ ಯಾವುದೇ
ಇವತ್ತು ನೀವು ಯೋಧರಿಗಾಗಿರೋ ರೈತರಿಗಾಗಿರೋ ಪ್ರಥಮ ಬಾರಿ ನಾವು ನೋಡಿರ್ತಕ್ಕಂಥದ್ದು, ಅದೇನು
ಹೌದು.
ರಿಸರ್ವೇಷನ್ ಸೇನಾಪಡೆಯಲ್ಲಿ ಇಲ್ಲ.
ವಿಶೇಷ ನೀವು ಆಯೋಜನೆ ಮಾಡಿರ್ತದೆ?
ರಿಸರ್ವೇಷನ್ ಇಲ್ಲದ ಒಂದು ಇಲಾಖೆ ಈ ದೇಶದಲ್ಲಿ ಇದ್ದರೆ ಅದು ಭಾರತೀಯ ಸೇನಾಪಡೆ.
ಈಗ ನಮ್ಮ ದೇಶದ್ದು ಒಂದು ಬೆನ್ನೆಲುಬು ಆಗಿ ಅವರು ಈಗೇನು ಮನೆ, ಸಂಸಾರ, ಮಕ್ಕಳು ಎಲ್ಲನೂ ಬಿಟ್ಟು ನಮ್ಮ ದೇಶಕ್ಕಾಗಿ ಅವರು ದುಡಿತಾರೆ.
ಸೇನಾಪಡೆಯಲ್ಲಿ ಹೇಗಿದೆ ಅಂದರೆ
ಹಾಗಾಗಿ ನಮಗೊಂದು ಮುತ್ತೆಯವ್ರದ್ದು ಶ್ರೀಗಳದ್ದು ಒಂದು ಆಸೆ ಇತ್ತು, ನಮ್ಮ ದೇಶಕ್ಕಾಗಿ ಇಷ್ಟು ಜಲ ಬಿಟ್ಟು ಅವರು ಸ್ವತಂತ್ರವಾಗಿ ನಮ್ಮದು ಸೇವಾ ಮಾಡೋಕ್ಕೆ ನಮ್ಮ ಸಲಕ್ಕೆ ನಮ್ಮ ಸೇವಕ್ಕಾಗಿ ಅಲ್ಲಿ ಹೋಗಿ ಅವರೆಲ್ಲ ಬಿಟ್ಟು ಕಿಶಿಂದ ಏನು ಸೇವೆ ಮಾಡ್ಯಾರ ಅಂಥವ್ರಿಗೆ ಭೀ ನಮ್ಮದು ಆಶೀರ್ವಾದ ಇರಲಿ.
ಯುದ್ಧ ಮಾಡುವ ಮೂರು ಅಂಗಗಳು, ಆರ್ಮಡ್ ಕಾರ್ಪ್ಸ್, ಇನ್ಫೆಂಟ್ರಿ ಮತ್ತೆ ಆರ್ಟಿಲರಿ. ಇನ್ನು ಸಪೋರ್ಟಿಂಗ್ ಫೋರ್ಸ್. ಈ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಇಲಾಖೆಗಳಿವೆ? ಒಂದು ಎರಡು ಮೂರು ಇಲಾಖೆಗಳ ಹೊರತುಪಡಿಸಿದರೆ ಕೃಷಿ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ತೋಟಗಾರಿಕೆ ಇಲಾಖೆ ಹೊರತುಪಡಿಸಿದರೆ ಎಲ್ಲ ಇಲಾಖೆಗಳು ಮಿಲಿಟರಿಯಲ್ಲಿವೆ.
ಆ ಉದ್ದೇಶಕ್ಕಾಗಿ ಅವರಿಗೆ ಸನ್ಮಾನ ಇವತ್ತು ವಿಶೇಷ ನಮ್ಮ ಗುರುಗಳಿಂದ ಇತ್ತು ರೀ. ಮತ್ತು ಈ
ಉದಾಹರಣೆಗೆ ಪಿ ಡಬ್ಲ್ಯೂ ಡಿ, ಇಲ್ಲಿ ಪಿ ಡಬ್ಲ್ಯೂ ಡಿ
ಅನ್ನ ಕೂಡ ರೈತರಿಗೆ ಸನ್ಮಾನ.
ಅನ್ನ ಕೊಡೋ ರೈತರಿಗೆ ಈಗ ನಾವು ಜೀವಂತವಾಗಿ ಇರೋ ಯಾರ ಕಾರಣ ಮೂಲಭೂತ ಅಂದ್ರೆ ರೈತರು.
ಲೋಕೋಪಯೋಗಿ ಇಲಾಖೆ ಇದೆ, ನಮ್ಮಲ್ಲಿ ಮಿಲಿಟರಿ ಇಂಜಿನಿಯರಿಂಗ್ ಸರ್ವಿಸ್ ಇದೆ. ಪೋಸ್ಟ್ ಆಫೀಸ್ ಇದೆ, ನಮ್ಮಲ್ಲಿ ಆರ್ಮಿ ಪೋಸ್ಟಲ್ ಸರ್ವಿಸ್ ಇದೆ. ಮೆಡಿಕಲ್ ವೈದ್ಯ ವೈದ್ಯಕೀಯ ಸ ಇದೆ ಇಲ್ಲಿ ಫೆಸಿಲಿಟಿ, ನಮ್ಮಲ್ಲಿ ಆರ್ಮಿ ಮೆಡಿಕಲ್ ಕ್ರಾಪ್ಸ್ ಇದೆ.
ರೈತರು ರೈತರು ಇದ್ದಿದ್ದಿಲ್ಲಪ್ಪ ಅಂದ್ರೆ ಯಾವುದೇ ಬಿಸ್ನೆಸ್ ಮ್ಯಾನ್ಗಳು, ಯಾವುದೇ ಒಂದು ಡೆವಲಪ್ಮೆಂಟ್ ಯಾವುದೇ ಇದ್ದಿದ್ದಿಲ್ಲ.
ಇಲ್ಲಿ ಶಿಕ್ಷಣ ಇಲಾಖೆ ಇದೆ, ನಮ್ಮಲ್ಲಿ ಆರ್ಮಿ ಎಜುಕೇಶನ್ ಕ್ರಾಪ್ಸ್ ಇದೆ.
ಫಸ್ಟ್ ರೈತರು ಆದ ಬಳಿಕ ಮುಂದೆಲ್ಲ ಬಿಸ್ನೆಸ್ ಎಲ್ಲನೂ ಬರ್ತಾವ.
ತಾವು ವಿಚಾರ ಮಾಡ್ಬೋದು, ಅಲ್ಲಿ ಆರ್ಮಿ ಎಜುಕೇಶನ್ ಕ್ರಾಪ್ಸ್ ಅಂದ್ರೆ ಯಾಕೆ ಇರ್ತದೆ?
ಆ ಉದ್ದೇಶಕ್ಕಾಗಿ ಮೇನ್ ರೈತರಿಗೆ ಭೀ ಸನ್ಮಾನ ಇವತ್ತು ನಮ್ಮ ಶ್ರೀಗಳಿಂದ ಆಗ್ಯದ.
ಉದಾಹರಣೆಗೆ ಹೇಳ್ಬೇಕಂದ್ರೆ ತಮಿಳುನಾಡಿನವರು ಹಿಂದಿ ಕಲಿಯಲ್ಲ, ಶಿಕ್ಷಣದಲ್ಲಿ ಹಿಂದಿ ಇಲ್ಲ ತಮಿಳುನಾಡಿನಲ್ಲಿ.
ಇದೇ ವಿಶೇಷದ. ಮತ್ತು ಮುತ್ತೈದರು ಕಾರ್ಯಕ್ರಮ ಒಂದು ವಹಿಸ್ಕೊಂಡ್ರ ಎಲ್ಲ ಇದೇ ರೀತಿ ಒಂದು ಕಾರ್ಯಕ್ರಮ ಹಂಡು ಹಮ್ಮಿಕೊಂಡು ಇದು ಒಂದು ವಿಶೇಷ ಒಂದು ನಿಂಬರ್ಗಕ್ಕ ಏನು ಕಳೆ ಬಂದದಪ್ಪ ಅಂದ್ರೆ ನಮ್ಮ ಶ್ರೀಗಳಿಂದ ಈ ನಿಂಬರ್ಗದ ಹೆಸರು ಒಂದು ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಒಂದು ಏನು ಅರಳಿದ ಹೂವಿನಂಗ ಒಂದು ನಿಂಬರ್ಗ ಹೆಸರು ಅರಳ್ಯದ ಅಂತ ಹೇಳಲು ಬಯಸುತ್ತೇನೆ.
ಅದಕ್ಕಾಗಿ ಅಲ್ಲಿ ಹಿಂದಿ ಕಲಿಸಲಿಕ್ಕೆ, ತಮಿಳರಿಗೆ ಹಿಂದಿ ಕಲಿಸಲಿಕ್ಕೆ ಅಲ್ಲಿ ಆರ್ಮಿ ಎಜುಕೇಶನ್ ಕ್ರಾಪ್ಸ್ ಅಂತ ಒಂದಿದೆ. ಅದೇ ರೀತಿ ಬಿಹಾರ್ ಯು ಪಿ ಅವರು ಇಂಗ್ಲೀಷ್ ಕಲಿಯಲ್ಲ, ಹಿಂದಿಯಲ್ಲೇ ಕಲಿತಾರೆ. ಅವ್ರಿಗೆ ಅವರಿಗೆ ಇಂಗ್ಲೀಷ್ ಕಲಿಸೋ ಸಲುವಾಗಿ ಅಲ್ಲಿ ಆರ್ಮಿ ಎಜುಕೇಶನ್ ಕ್ರಾಪ್ಸ್. ಇನ್ನೊಂದು ನಮ್ಮ ಹತ್ತಿರ ಪಶುಸಂಗೋಪನೆ ಇಲಾಖೆ ಇದೆ. ಮಿಲಿಟರಿಯಲ್ಲಿ ಕೂಡ ಪಶುಸಂಗೋಪನೆ ಇಲಾಖೆ ಇದೆ. ಅಲ್ಲಿ ಏನ್ರಿ ಪಶುಸಂಗೋಪನೆ ಇಲಾಖೆ ಕೆಲಸ ಅಂತಂದ್ರೆ ಆರ್ ವಿ ಸಿ ಅಂತಾರೆ, ರಿಮೋಟ್ ವೆಟರ್ನರಿ ಕ್ರಾಪ್ಸ್. ನಮ್ಮ ಲೆಕ್ಕ ಹೇಸರಗತ್ತೆಗಳು, ಮ್ಯೂಲ್ಸ್ ಅಂತಾರೆ ಇಂಗ್ಲೀಷ್ನಲ್ಲಿ, ಕನ್ನಡದಲ್ಲಿ ಹೇಸರಗತ್ತೆ.
ಅದೇ ರೀತಿ ಒಂದು ನಿಂಬರ್ಗ ಜನತೆ ಇವತ್ತು ಏನು ಈ ಎಲ್ಲ ಜನಸಂಖ್ಯೆ ನೋಡ್ರ ನಮ್ಮ ನಿಂಬರ್ಗೆ ಇನ್ನು ಮುಂದೆ ಪೂರಾ ಈ ಆಳಂದ್ ತಾಲೂಕ, ಗುಲ್ಬರ್ಗ ಜಿಲ್ಲೆ, ಕರ್ನಾಟಕದಲ್ಲಿ ಒಂದು ಹೆಗ್ಗಳಿಕೆ ಒಂದು ಹೆಸರು ಮಾಡ್ತದ ಅಂತ ಈ ಮೂಲಕ ತಮ್ಮಲ್ಲಿ ಹೇಳಲು ಇಚ್ಛೆ ಪಡ್ತೀನಿ.
ಕತ್ತೆನೂ ಅಲ್ಲ, ಕುದುರೆನೂ ಅಲ್ಲ, ಕುದುರೆ ಅಟ್ಟೆ ಏಳು ಜನ ಎತ್ತರ ಇರ್ತದೆ. ಅವನ್ನ ಯಾಕೆ ಸಾಕ್ತಾರಂತಂದ್ರೆ, ಈಗ ಒಂದು ದೊಡ್ಡ ದುರ್ಗಮ ಪ್ರದೇಶ ಗುಡ್ಡ ಇದೆ, ಅಲ್ಲಿ ನಮ್ಮ ಬಫರ್ಸ್ ಟ್ಯಾಂಕ್ಗಳು ಗನ್ಗಳು ಹೋಗಲ್ಲ, ಅಲ್ಲಿ ದಾರಿ ಇಲ್ಲ, ರೋಡ್ ಇಲ್ಲ, ರಸ್ತೆ ಇಲ್ಲ. ಅಲ್ಲಿ ಮೇಲೆ ಒಯ್ದು ಅಲ್ಲಿಂದ ಫೈರ್ ಮಾಡ್ಬೇಕಾಗ್ತದ.
ಶಾಂತಕುಮಾರ್ ರಾಜಶೇಖರ್ ಯಳಸಂಗಿ ಅಂತೇಳಿ.
ಅವಾಗ ಎಲ್ಲ ಈ ಬಫರ್ಸ್ ಗನ್ ಬಿಚ್ಚಿ.
ಧನ್ಯವಾದ.